ಮರೆಯಾದ ಕನಸುಗಳು ಎಂದರೆ ಕೇವಲ ನಶಿಸುವ ಅವಶೇಷಗಳಲ್ಲ, ಅವು ನಮ್ಮ ಮನಸ್ಸಿನ ಅಂಧಕಾರದ ಮಧ್ಯೆ ಇರುವ ನವಚೇತನದ ಬೆಳಕು. ಮರೆಯಾದ ಕನಸುಗಳು ಅರ್ಥವಿಲ್ಲದ ಭೂತಕಾಲವಲ್ಲ, ಅವು ನಮ್ಮ ಮನಸ್ಸಿನ ಮೌನದೊಳಗೆ ಮಸುಕಾಗಿರುವ ಬೆಳಕಿನ ಕಿರಣ. ಜೀವನದ ಹಾದಿಯಲ್ಲಿ ಮೌನಗೊಂಡ ಕನಸುಗಳು ಇನ್ನೂ ಜೀವಂತವಾಗಿವೆ. ಅವು ಬದುಕಿಗೆ ಹೊಸ ಉಸಿರು ತುಂಬುವ ನೆನಪಿನ ಕಿರಣಗಳು. ಮರೆಯಾದ ಕನಸುಗಳ ಮಂಕು ತುಂಬಿದ ನೋಟ ಬದುಕನ್ನ ಹೊಸ ಕನಸುಗಳೆಡೆಗೆ ಎಡೆ ಮಾಡಿಕೊಡುವ ಶಕ್ತಿಯ ಚಿಹ್ನೆ. ಮರೆಯಾದ ಕನಸುಗಳ ನಗು ಮೌನದೊಳಗೆ ಮಾತಾಡುವ ಶಕ್ತಿ ಹೊಂದಿದೆ. ಅದು ಹಾಳಾದ ಮನಸ್ಸಿಗೆ ಹೊಸ ಹುಮ್ಮಸ್ಸನ್ನ ತುಂಬುತ್ತೆ. ನೋವುಗಳಿಂದ ಮುರಿದು ಬಿದ್ದ ಹೃದಯದ ಮೇಲೆ ಮೃದುವಾಗಿ ಬೀಳುವ ಮಳೆಯ ಹನಿಗಳಂತೆ ಮರೆಯಾದ ಕನಸುಗಳ ನಗು ಹೂವಿನಂತೆ ಮತ್ತೆ ಅರಳುತ್ತೆ. ನಮ್ಮ ಬದುಕಿನ ನಂಬಿಕೆಯೇ ಆ ನಗು. ಮರೆಯಾದ ಕನಸುಗಳು ಎಂದರೆ ನಷ್ಟವಾದ ಕನಸುಗಳಲ್ಲ, ಅವು ನಮ್ಮೊಳಗಿನ ಪ್ರೀತಿ, ಹಂಬಲ ಮತ್ತು ಆತ್ಮಸ್ಪಂದನೆಯ ನಯವಾದ ಪ್ರತಿಫಲ. ಇವು ಹೃದಯದ ಆಳದಲ್ಲಿ ಹೂವಿನಂತೆ ಬೆಳೆದಾಗ ಬದುಕು ಮತ್ತೆ ನವಚೈತನ್ಯದಿಂದ ತುಂಬಿ ಬದುಕಿಗೆ ಹೊಸ ಬಣ್ಣ, ಹೊಸ ಉಸಿರು ಮತ್ತು ನಿಜವಾದ ಅರ್ಥವನ್ನು ನೀಡುತ್ತೆ. ಮರೆಯಾದ ಕನಸುಗಳ ಮುಗುಳ್ನಗೆಯು ನೋವುಗಳ ನಡುವೆಯೂ ಬೆಳಗುವ ಹೊಸ ಪ್ರಾರ್ಥನೆ ಮತ್ತು ಹೊಸ ಪ್ರೇರಣೆಯಾಗಿದೆ. ಸೋಲು ಸಹ ಪ್ರಗತಿಯ ದಾರಿ, ಬದಲಾವಣೆಗಳು ಜೀವನದ ಸುಂದರತೆಗಳ ಕವಿತೆಯಾಗಿದೆ ಎಂದು ಮರೆಯಾದ ಕನಸುಗಳು ನಮಗೆ ಕಲಿಸ್ತವೆ. ಈ ನಗು ನಮ್ಮ ಕಣ್ಣಿನ ಮುಂಜಾನೆ ಬೆಳಕಾಗಿ ಮತ್ತೆ ಕನಸುಗಳ ಹಾದಿಗೆ ನಮ್ಮನ್ನ ಕರೆದೊಯ್ತವೆ. ಮರೆಯಾದ ಕನಸುಗಳ ನಗು ನಿಜವಾದ ಬದುಕಿನ ಸಾರ್ಥಕತೆಯ ಮುಗುಳ್ನಗೆ.